ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯೂಟ್ಯೂಬ್ ಮೇಲೆ ಚಾನಲ್ ಮಾಡಿ ಕೆಲಸ ಮಾಡೋರು ತುಂಬ ದೊಡ್ಡ ತಪ್ಪುಗಳನ್ನು ಮಾಡ್ತಿದ್ದಾರೆ. ಹೌದು ಸ್ನೇಹಿತರೆ, ಯಾರೋ ಒಬ್ರು ಏನೋ ಒಂದು ವಿಡಿಯೋ ಹಾಕಿದ್ರೆ ಸಾಕು, ಅವ್ರ ವಿಡಿಯೋದ ಮೇಲೆ ಹೋಗಿ ವಿಡಿಯೋ ನೋಡದೆ ಸುಮ್ಮನೆ ಕಮೆಂಟ್ ಹಾಕೋದು, ಏನೇನೋ ಕಮೆಂಟ್ ಹಾಕೋದು. ಸೊ ಇದು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ ವಿರುದ್ಧವಾಗಿದೆ ಸ್ನೇಹಿತರೆ. ಇದರಿಂದ ನಿಮ್ಮ ಚಾನಲ್ಗೆ ಡಿಸೆಪ್ಟಿವ್ ಸ್ಕ್ಯಾಮ್ ಪಾಲಿಸಿ ಇಶ್ಯೂ ಬರುತ್ತೆ, ಇದು ನೆನ್ಪಿಟ್ಕೊಳ್ಳಿ. ತುಂಬಾ ಜನ ಮಾಡ್ತಿದ್ದೀರಾ, ನಾನು ನೋಡಿದ್ದೀನಿ. ನಾನು ಒಂದು ವಿಡಿಯೋ ಹಾಕಿದ್ರೆ ಸಾಕು, ಆ ವಿಡಿಯೋದ ಮೇಲೆ ಸಿಕ್ಕಾಪಟ್ಟೆ ಕಮೆಂಟ್ಸ್ ಎಲ್ಲ ಬರ್ತಿದೆ. ಕಮೆಂಟ್ಸ್ ಏನಿರುತ್ತೆ ಅಂದ್ರೆ, ನೀವು ನನ್ನ ಮನೆಗೆ ಬನ್ನಿ, ನನಗೆ ನೀವು ಸಪೋರ್ಟ್ ಮಾಡಿ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ, ಒನ್ ಫೋರ್ಟಿ ಒನ್ ಡನ್. ಸೊ ಈ ರೀತಿ ಮಾಡ್ತಿದ್ದಾರೆ. ಸೊ ಈ ರೀತಿ ಮಾಡೋದು ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ ವಿರುದ್ಧವಾಗಿದೆ, ಯೂಟ್ಯೂಬ್ ಪಾಲಿಸಿ ವಿರುದ್ಧವಾಗಿದೆ ಸ್ನೇಹಿತರೆ ಇದು. ಇದರಿಂದ ನೀವು ಈ ರೀತಿ ಎಲ್ಲ ಮಾಡ್ಕೊಂಡು ಸಬ್ಸ್ಕ್ರೈಬ್ ಗೇನ್ ಮಾಡ್ಕೊಂಡ್ರೆ ನಿಮ್ಮ ಚಾನಲ್ಗೆ ಸಮಸ್ಯೆ ತಪ್ಪಿದ್ದಲ್ಲ. ನೀವು ಮಾನಿಟೈಸ್ ಮಾಡ್ಕೊಂಡ್ರು ಕೂಡ ಇವತ್ತಿಲ್ಲ ನಾಳೆ ನಿಮಗೆ ಡಿಸೆಪ್ಟಿವ್ ಸ್ಕ್ಯಾಮ್ ಪಾಲಿಸಿ ಪ್ರಾಕ್ಟೀಸಸ್ ಬಂದು ಚಾನಲ್ ಡಿಮಾನಿಟೈಸ್ ಆಗುತ್ತೆ, ಇಲ್ಲ ಚಾನಲೇ ಡಿಲೀಟ್ ಆಗಿಬಿಡುತ್ತೆ ಯೂಟ್ಯೂಬಿಂದ. ಸೊ ನಾನೇನು ಮಾಡಿಲ್ಲ ಸರ್, ನಾನು ಸರಿಯಾಗಿ ವಿಡಿಯೋ ಹಾಕ್ತಿದ್ದೀನಿ, ಅದು ಆಯಿತು ಇದು ಆಯಿತು ಅಂತ ಹೇಳ್ತಾ ಕೊಡ್ತೀರಾ. ಸೊ ಇದು ಮಾಡಿರ್ತೀರಾ, ಇದು ನಿಮ್ಗೆ ಗೊತ್ತಿರಲ್ಲ, ಇದೊಂದೇನೋ ಸುಮ್ಮನೆ ಒಂದು ಮಾಡಿರ್ತೀವಿ ಅಂತ ಅನ್ಕೊಂಡ್ ಬಿಟ್ಟಿರ್ತೀರಿ. ಬಟ್ ಇದು ಸ್ಕ್ಯಾಮ್, ಕಂಪ್ಲೀಟ್ಲಿ ಸ್ಕ್ಯಾಮ್ ಇದೆ. ನೀವು ಮಾಡ್ತಿರೋದು ತಪ್ಪು. ಬೇರೆಯವ್ರ ವಿಡಿಯೋದ ಮೇಲೆ ಹೋಗಿ ಆ ವಿಡಿಯೋದ ಪ್ರಕಾರ ಯಾವುದೇ ಕಮೆಂಟ್ ಇಲ್ಲ, ಜಸ್ಟ್ ನಿಮ್ಮ ವಿಡಿಯೋಗೆ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಬೇಕಾಗಿದೆ, ಡನ್ ಅಂತ ಹಾಕ್ತೀರಾ. ನೀವು ನಂಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮ್ಗೆ ಇಲ್ಲಿ ತೋರಿಸ್ತೀನಿ ಸ್ನೇಹಿತರೆ, ಯಾವುದೇ ವಿಡಿಯೋ ಹಾಕ್ಲಿ ಆ ವಿಡಿಯೋದ ಮೇಲೆ ಕಮೆಂಟ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಯೂಟ್ಯೂಬ್ ಪಾಲಿಸಿ ಅಗೇನ್ಸ್ಟ್ ಆಗಿದೆ, ನೀವು ನೆನ್ಪಿಡಿ, ನೀವು ಮಾಡ್ತಿರೋದು ತಪ್ಪು. ಇದು ಡಿಸೆಪ್ಟಿವ್ ಸ್ಕ್ಯಾಮ್ ಪ್ರಾಕ್ಟೀಸಸ್ ನಲ್ಲಿ ಬರುತ್ತೆ, ಇದರಿಂದ ಚಾನಲ್ ಡಿಮಾನಿಟೈಸ್ ಆಗುತ್ತೆ ಸ್ನೇಹಿತರೆ. ನಾನು ಏನೇ ವಿಡಿಯೋ ಓಪನ್ ಮಾಡಿದ್ರು ಇಲ್ಲಿ ಬರೀ, ಇಲ್ಲಿ ನೋಡಿ, ಬರೀ ಅದೇ ಇರುತ್ತೆ, ತುಂಬ ಕಮೆಂಟ್ಸ್ ಎಲ್ಲ ಅದೇ ರೀತಿ ಬರ್ತಾ ಇದೆ. ಇಲ್ಲಿ ಒಬ್ರು ಯಾರೋ ಇದ್ದಾರೆ, ಸೊ ಚಾನಲ್ ತೋರಿಸಲ್ಲ ನಾನು, ಬಟ್ ನನಗೆ ಯಾರು ಸಪೋರ್ಟ್ ಮಾಡ್ತೀರಾ ಅವ್ರಿಗೆ ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಇವರಂತೂ ನನ್ನ ಚಾನಲ್ ಮೇಲೆ ಬರೋದು, ವಿಡಿಯೋ ನೋಡಲ್ಲ ಏನಿಲ್ಲ, ಜಸ್ಟ್ ವಿಡಿಯೋ ಹಾಕಿದರೆ ಸಾಕು, ಅದ್ರ ಮೇಲೆ ಆ ಕಮೆಂಟ್ ಬಂದ್ಬಿಡುತ್ತೆ. ಸೊ ಇವರು ಆ ರೀತಿ ಮಾಡ್ತಿದ್ದಾನೆ. ಸೊ ಅವ್ರ ಕೆಳಗಡೆ ನೋಡಿ, ಬರೀ ಅದೇ ಕಮೆಂಟ್ಸ್ ಇದೆ, ಬರೀ ಅದೇ ಕಮೆಂಟ್ಸ್ ಇದೆ. ನಾನು ನಿಮ್ಗೆ ಸಪೋರ್ಟ್ ಮಾಡ್ತೀನಿ, ನೀವು ನಂಗೆ ಸಪೋರ್ಟ್ ಮಾಡಿ. ಸೊ ಇದು ಡಿಸೆಪ್ಟಿವ್ ಕಂಟೆಂಟ್. ಈ ರೀತಿ ನೀವು ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಿಕೊಂಡ್ರೆ ನಿಮಗೆ ಸಮಸ್ಯೆ ತಪ್ಪಿದ್ದಲ್ಲ, ಚಾನಲ್ ಉಳಿಯಲ್ಲ, ಚಾನಲ್ ಡಿಲೀಟ್ ಆಗುತ್ತೆ, ಸಸ್ಪೆಂಡ್ ಆಗುತ್ತೆ, ನೆನ್ಪಿಡಿ. ಇದರಿಂದ ನಿಮ್ಮ ಚಾನಲ್ಗೆ ಸಮಸ್ಯೆ ತಪ್ಪಿದ್ದಲ್ಲ ಸ್ನೇಹಿತರೆ. ಮಾನಿಟೈಸ್ ಮಾಡಿಕೊಂಡ್ರು ಕೂಡ ಇವತ್ತಿಲ್ಲ ನಾಳೆ ನಿಮಗೆ ಸಸ್ಪೆನ್ಷನ್ ಸಿಗುತ್ತೆ, ನಿಮ್ಮ ಚಾನಲ್ ಡಿಲೀಟ್ ಆಗುತ್ತೆ. ಸೊ ಇದು ತುಂಬ ಜನ ಮಾಡ್ತಿದ್ದೀರಾ. ನಾನು ನೋಡ್ತಾ ಇದ್ದೆ, ಬಟ್ ಇದ್ರ ಬಗ್ಗೆ ಮಾತಾಡಿರಲಿಲ್ಲ. ಈಗ ಓವರ್ ಆಗಿಬಿಟ್ಟಿದೆ ನನ್ನ ಚಾನಲ್ ಮೇಲೂ ಈ ರೀತಿ ತುಂಬ ಸಬ್ಸ್ಕ್ರೈಬರ್ಸು ಬಂದು ಒಂದು ಕಮೆಂಟ್ ಹಾಕಿ, ನೀವು ನನಗೆ ಮಾಡಿ, ನೀವು ನಂಗೆ ನಾನು ನಿಮ್ಗೆ ಸಪೋರ್ಟ್ ಮಾಡಿ ತಿಂತೀನಿ, ನೀವು ನನಗೆ ಸಪೋರ್ಟ್ ಮಾಡಿ, ಇಷ್ಟು ಸಬ್ಸ್ಕ್ರೈಬರ್ಸ್ ಡನ್, ಅಷ್ಟು ಸಬ್ಸ್ಕ್ರೈಬರ್ಸ್ ಡನ್ ಅಂತ ಹೇಳಿ ಕಮೆಂಟ್ ಮಾಡ್ತಿದ್ದೀರಾ. ಸೊ ಈ ರೀತಿ ನೋಡಿ, ಯೂಟ್ಯೂಬ್ ಸುಮ್ಮನೆ ಯಾರಿಗೂ ದುಡ್ಡು ಹಂಚಲಿಕ್ಕೆ ಕೂತಿಲ್ಲ. ನೋಡಿ, ನೀವು ಈ ರೀತಿ ಸ್ಕ್ಯಾಮ್ ಮಾಡಿ ಒಂದು ಎರಡು ಪೇಮೆಂಟ್ ತೊಗೋಬೋದು, ಬಟ್ ಲಾಂಗ್ ಟೈಮ್ ನೀವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ನೆನ್ಪಿಡಿ, ಒಮ್ಮೆ ನಿಮ್ಮ ಚಾನಲ್ ಸಸ್ಪೆಂಡ್ ಆಯಿತು ಯೂಟ್ಯೂಬ್ನಿಂದ ಅಂದರೆ ಮತ್ತೊಮ್ಮೆ ಚಾನಲ್ ಮಾಡಿ ಕೆಲಸ ಮಾಡಲಿಕ್ಕಾಗಲ್ಲ, ಇದು ನೆನ್ಪಿಡಿ. ಒಂದು ಚಾನಲ್ ಸಸ್ಪೆಂಡ್ ಆಯಿತು ನೀವು ಮಾಡಿದ ಮೇಲೆ ಇನ್ನೊಂದು ಚಾನಲ್ ಮಾಡ್ಲಿಕ್ಕೆ ಹೋದರೆ ಅದು ಕೂಡ ಸಸ್ಪೆಂಡ್ ಮಾಡ್ತಾರೆ. ಸೊ ಇದು ಪ್ರಾಬ್ಲಮ್ ಆಗುತ್ತೆ. ನೀವು ಇದನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಬೇರೆ ಚಾನಲ್ ಮಾಡ್ತೀರಾ, ಎಲ್ಲಾದರೂ ಸಿಕ್ಕಾಕೊಂಡ್ರೆ ಮತ್ತೆ ಸಸ್ಪೆಂಡ್ ಆಗಿಬಿಡುತ್ತೆ. ಸೊ ಯೂಟ್ಯೂಬ್ ನೋಡಿ ತುಂಬ ಅಡ್ವಾನ್ಸ್ ಫ್ಯೂಚರನ್ನೆಲ್ಲ ಬಳಸ್ಕೊಂಡು ಅವ್ರು ಕೆಲಸ ಮಾಡ್ತಾರೆ. Because ಅವ್ರು ಯಾ ದುಡ್ಡು ಕೊಡ್ತಿದ್ದೀರ ಕೊಡ್ತಿದ್ದಾರೆ ಅಂದರೆ ಹಾಗೆ ಕೊಡಲ್ಲ, ಅವರು ಏನಾದರೂ ಯೋಚನೆ ಮಾಡಿನೇ ಕೊಡ್ತಿರ್ಬೋದಲ್ಲ. ಸೊ ಅವ್ರ ಹತ್ರ ಯೂಟ್ಯೂಬ್ ಹತ್ರ ಬರೋರು, ಇನ್ವೆಸ್ಟ್ ಮಾಡೋರು, ಅವರು ಯೋಚನೆ ಮಾಡ್ತಾರೆ ನನ್ನ ದುಡ್ಡು ಎಲ್ಲಿ ಹೋಗ್ತಿದೆ, ಏನಾಗ್ತಿದೆ ಅಂತ ಅವರು ಚೆಕ್ ಮಾಡ್ತಿರ್ತಾರೆ. ಸೊ ಅದಕ್ಕಾಗಿ ಅವ್ರ ದುಡ್ಡು ಉಳಿಸ್ಕೋ ಉಳ್ಸೋಕ್ಕೋಸ್ಕರ ಯೂಟ್ಯೂಬು ಕೂಡ ಈ ರೀತಿ ಸ್ಟೆಪ್ಸನ್ನು ತಗೋಬೇಕಾಗತ್ತೆ. ಸೊ ಹಾಗಾಗಿ ಈ ರೀತಿ ಕಮೆಂಟ್ಸ್ ಹಾಕೋದನ್ನು ನಿಲ್ಲಿಸಿ. ಹಾಗೆ ನಾನು ಒಂದಿಲ್ಲಿ ಏನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನೇನಾದರೂ ಒಂದು ವಿಡಿಯೋ ಹಾಕಿರ್ತೀನಿ, ಅದ್ರ ಬಗ್ಗೆ ಯಾರಿಗಾದರೂ ಒಂದು ಡೌಟ್ ಬರುತ್ತೆ, ಅದನ್ನು ಅವ್ರು ಕಮೆಂಟ್ ಹಾಕಿದರೆ ಆ ಕಮೆಂಟ್ಸ್ ಕೂಡ ನಾವು ರಿಪ್ಲೈ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ಈ ರೀತಿ ಕಮೆಂಟ್ಸ್ ಹಾಕೋದ್ರಿಂದ ತುಂಬ ಕಮೆಂಟ್ಸ್ ಇದೇ ರೀತಿ ಬಂದರೆ ಆ ಮೇನ್ ಕಮೆಂಟ್ ಏನಿದೆ ಅದು ತಪ್ಪಿ ಹೋಗ್ಬಿಡುತ್ತೆ. ಯಾಕಂದರೆ ಸುಮಾರು ಕಮೆಂಟ್ಸ್ ಎಲ್ಲ ಬಂದಿರುತ್ತೆ. ಸೊ ವಿಡಿಯೋ ಹಾಕಿದ ಮೇಲೆ ಸ್ಟಾರ್ಟ್ನಲ್ಲಿ ಏನು ನಾವು ಸ್ವಲ್ಪ ನೋಡ್ತೀವಿ ಅದೇ ಆಯಿತು, ಅದಾದಮೇಲೆ ನಾವು ಆ ವಿಡಿಯೋದ ಮೇಲೆ ಕಮೆಂಟ್ಸು ನೋಡಲ್ಲ, ಏನೂ ಓದಲ್ಲ. ಸೊ ಸ್ಟಾರ್ಟ್ನಲ್ಲೇ ನೀವು ಈ ರೀತಿ ಮಾಡ್ತಾ ಕೂತ್ರೆ ನಿಮಗೂ ತೊಂದರೆ, ನಮಗೂ ತೊಂದರೆ, ಇನ್ನು ಕಮೆಂಟ್ ಹಾಕಿದವರಿಗೆ ಆನ್ಸರ್ ಸಿಗಲ್ಲ. ಸೊ ಇದು ಮಾಡಬಾರ್ದು ನೀವು ಆ್ಯಕ್ಚುಲಿ ಮಾಡಬಾರ್ದು ಅನ್ಲಿಕ್ಕೆ ಕಾರಣ ಏನು ಅಂದರೆ, ನೀವು ಮಾಡ್ತಿರೋದು ಡಿಸೆಪ್ಟಿವ್ ಆ್ಯಂಡ್ ಸ್ಕ್ಯಾಮ್ ಪ್ರಾಕ್ಟೀಸಸ್ ಸ್ನೇಹಿತರೆ, ನೀವು ಮಾಡ್ತಿರೋದು. ಸೊ ನೀವು ಚಾನಲ್ ಗ್ರೋ ಮಾಡಿಕೊಂಡ್ರು ಚಾನಲ್ ಡಿಲೀಟ್ ಆಗೋ ಚಾನ್ಸ್ ತುಂಬ ಇರುತ್ತೆ. Ninety nine percent channel delete ಆಗ್ತಿದೆ, ಸಸ್ಪೆಂಡ್ ಆಗ್ತಿದೆ. ಸೊ ತುಂಬ ಜನ ನನಗೂ ಕಮೆಂಟ್ ಹಾಕ್ತಿದ್ದಾರೆ, ಸರ್ ನಾನು ಯಾವುದೂ ತಪ್ಪು ಮಾಡಿಲ್ಲ, ಅಂಥದ್ದು ಇಂಥದ್ದು ಏನೋ ವೀಡಿಯೋ ಹಾಕಿಲ್ಲ, ಆದರೂ ನನಗೆ ಈ ರೀತಿ ಡಿಸೆಪ್ಟಿವ್ ಕಂಟೆಂಟ್ ಪ್ರಾಕ್ಟೀಸಸ್ ಬರ್ತಿದೆ ಅಂತ ಹೇಳಿ. ಸೊ ನೀವು ಮಾಡಿರ್ತೀರಾ, ಮರ್ತು ಬಿಟ್ಟಿರ್ತೀರಾ, ಹೌದಾ? ಸೊ ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ನೀವು ಕೈ ಚಾಚಿ ಸಬ್ಸ್ಕ್ರೈಬರ್ಸ್ ತೊಗೊಂಡ್ರೆ ಏನಾಗೋದಿದೆ ಹೇಳಿ? ಇದರಿಂದ ಜಸ್ಟ್ ನಂಬರ್ಸ್ ಕೌಂಟ್ ಆಗುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಅವ್ರು ನಿಮ್ಮ ವಿಡಿಯೋನ ನೋಡಲ್ಲ. ಯಾರು ಇಷ್ಟಪಟ್ಟು ಬಂದಿರ್ತಾರೆ, ನಿಮ್ಮ ಕಂಟೆಂಟ್ ನೋಡಿ ಬಂದಿರ್ತಾರೆ, ಅವ್ರು ಮಾತ್ರ ನಿಮ್ಮ ಚಾನಲ್ ಮೇಲೆ ಹಾಕಿರೋ ವಿಡಿಯೋ ನೋಡ್ತಾರೆ. ನೀವು ಒಳ್ಳೆ ಕಂಟೆಂಟ್ ಕೊಡಿ, ಕಂಟೆಂಟ್ ಕೊಟ್ಟರೆ ಜನ ನೋಡ್ತಾರೆ, ಜನ ನೋಡೇ ನೋಡ್ತಾರೆ ಅದನ್ನು. ಸೊ ಎಷ್ಟು ಬರುತ್ತೋ ಅದು ಜೂನಿಯನ್ ಆಗಿ ಬಂದಿರುತ್ತೆ ನಿಮ್ಮ ಇದ್ರ ಮೇಲೆ, ಸ ಚಾನಲ್ ಮೇಲೆ ಏನು ವಿಡಿಯೋ ಹಾಕಿರ್ತಾರೆ ಆ ವಿಡಿಯೋ ಮೇಲೆ ಎಷ್ಟು ಬಂದಿರುತ್ತೆ ನೋಡಿ ವ್ಯೂಸು, ಅದು ತುಂಬ ಈ ಬೇಕಾದವ್ರು ನೋಡಿರ್ತಾರೆ, ಅದರಿಂದ ಆಡಿಯನ್ಸ್ ರಿಟೆನ್ಷನ್ನು ಬಂದಿರುತ್ತೆ ನಮಗೆ. ಹಾಗಾಗಿ ಚಾನಲ್ ವೈರಲ್ ಆಗ್ಬೋದು, ವಿಡಿಯೋ ವೈರಲ್ ಆಗ್ಬೋದು. ಸ್ವಲ್ಪ ತಾಳ್ಮೆ ಇರಲಿ, ಮಾಡೋ ಕೆಲಸನ ಕರೆಕ್ಟಾಗಿ ಮಾಡಿ. ಯಾವುದೇ ಕಾರಣಕ್ಕೂ ಅವಸರ ಬೇಡ. ಅವಸರದಿಂದ ನೀವು ಏನೂ ಸಾಧಿಸಿಕ ಸಾಧಿಸಲಿಕ್ಕೆ ಆಗಲ್ಲ. ಇಲ್ಲಿ ಪೇಷನ್ಸ್ ಬೇಕು. ಯೂಟ್ಯೂಬ್ ಅನ್ನೋದು ಒಂದು ದೊಡ್ಡ ಪ್ಲ್ಯಾಟ್ಫಾರ್ಮ್ ಇದೆ. ಎಲ್ಲರಿಗೂ ನೋಡಿ, ನಾವು ಬಂದಿದ್ದೀವಿ ಯೂಟ್ಯೂಬ್ ಮೇಲೆ ಅಂದರೆ ನನಗೂ ಸಕ್ಸಸ್ ಸಿಗುತ್ತೆ ಅಂತಾನೆ ಬಂದಿರ್ತೀವಿ, ಎಲ್ಲರೂ ಹೋಪ್ ಅದೇ ಇರುತ್ತೆ. ಬಟ್ ಇಲ್ಲಿ ಎಲ್ಲರಿಗೂ ಸಕ್ಸಸ್ ಸಿಗಲ್ಲ, ಇದು ನೆನ್ಪಿಡಿ. ಪ್ರಯತ್ನ ಮಾಡೋದಷ್ಟೇ ನಮ್ಮ ಕೆಲಸ ಇದೆ. ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ ನಮಗೆ, ಆನ್ಲೈನ್ ಏನಾದರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ನಾವು ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಕೆಲಸ ಮಾಡಿದರೆ ಖಂಡಿತ ನಮಗೂ ಸಕ್ಸಸ್ ಸಿಗುತ್ತೆ. ಬಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ಏನೋ ಕಂಟೆಂಟ್ ಹಾಕ್ತೀರಾ, ಏನೇನೋ ವಿಡಿಯೋ ಹಾಕ್ತೀರಾ, ಅದಾದಮೇಲೆ ನಂಗೆ ದುಡ್ಡು ಬರಬೇಕು, ನನಗೆ ಸಬ್ಸ್ಕ್ರೈಬರ್ಸ್ ಬರಬೇಕು, ವ್ಯೂಸ್ ಬರಬೇಕು ಅಂತ ಯೋಚನೆ ಮಾಡ್ತೀರಾ. ಅದೇ ಹೇಗೆ ಸಾಧ್ಯ ಆಗುತ್ತೆ ಹೇಳಿ? ಯೂಟ್ಯೂಬ್ ಅನ್ನೋದು ಒಂದು ಸರ್ಚ್ ಇಂಜಿನ್ ಇದೆ. ಬೇಕಾದವರು ಇನ್ಫಾರ್ಮೇಷನ್ ತೊಗೊಂಡು ನಿಮ್ಮ ಚಾನಲ್ ಜೊತೆ ಇರ್ತಾರೆ. ಸೊ ಆಗ ನೀವು ದುಡ್ಡು ಮಾಡ್ಕೋಬೋದು. ಏನೇನೋ ವಿಡಿಯೋ ಹಾಕೋದು, ಏನೇನೋ ಮಾಡೋದು. ಸೊ ಈ ರೀತಿ ಮಾಡಿದರೆ ಏನೂ ಆಗಲ್ಲ. ಸೊ ದಯವಿಟ್ಟು ಯೂಟ್ಯೂಬ್ ಮೇಲೆ ನೀವೇನು ಮಾಡ್ತಿದ್ದೀರಾ, ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಎಷ್ಟು ಇಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅದನ್ನು ಬಿಟ್ಟು ನಿಮ್ಮ ಚಾನಲ್ ಮೇಲೆ ಫೋಕಸ್ ಮಾಡಿ. ನೀವೇನು ಮಾಡ್ತಿದ್ದೀರಾ ಅದ್ರ ಮೇಲೆ ಫೋಕಸ್ ಮಾಡಿ. ಕಂಟೆಂಟ್ ಸುಧಾರಿಸಲಿಕ್ಕೆ ಪ್ರಯತ್ನ ಮಾಡಿ. ಸಕ್ಸಸ್ ಪಟ್ ಪಟ್ಟವರು ಯಾವ ರೀತಿ ಕೆಲಸ ಮಾಡಿದ್ದಾರೆ ಅವ್ರ ಚಾನಲ್ ವಿಸಿಟ್ ಮಾಡಿ. ಸುಮ್ಮನೆ ಚಾನಲ್ ಮೇಲೆ ಏನೇನೋ ವಿಡಿಯೋ ಹಾಕಿ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ಹಾಗೆ ಮಾಡೋಣ ಹೀಗೆ ಮಾಡೋಣ ಅಂತ ಅಡ್ಡದಾರಿ ಹಿಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಿ ಕೊನೆಯಲ್ಲಿ ಏನಾಗುತ್ತೆ ಅಂದರೆ ನೀವು ಕಷ್ಟಪಟ್ಟಿರ್ತೀರ. ಕಷ್ಟ ಅಂತೂ ಇದ್ದೇ ಇರುತ್ತೆ, ಏನೇ ಮಾಡಿದರೂ ಯಾವ ರೀತಿ ಮಾಡಿದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಐದು ತಿಂಗಳು, ಆರು ತಿಂಗಳು, ಒಂದು ವರ್ಷನೋ ನೀವು ಕೆಲಸ ಮಾಡಿರ್ತೀರ. ಸಡನ್ ಆಗಿ ಸಸ್ಪೆಂಡ್ ಆಯಿತು ಅಂದರೆ ತುಂಬ ನೋವಾಗುತ್ತೆ ಸ್ನೇಹಿತರೆ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನೋವಾಗುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ, ಆದರೂ ಈ ರೀತಿ ಆಯ್ತಲ್ಲ ಅನ್ನೋದು ನೋವಾಗುತ್ತೆ. ನೀವೇನು ಮಾಡಿರಲ್ಲ, ಜಸ್ಟ್ ಈ ರೀತಿ ಹೋಗಿ ಬೇರೆಯವ್ರ ಚಾನಲ್ ಮೇಲೆ ಹೋಗಿ, ಬೇರೆಯವ್ರ ವಿಡಿಯೋ ಮೇಲೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ನೀವು ಸಬ್ಸ್ಕ್ರೈಬ್ ಮಾಡಿ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳಿ ಬೇರೆಯವ್ರ ಚಾನಲ್ ಮೇಲೆ ಕೈ ಚಾಚ್ತೀರಾ. ಸೊ ಇದರಿಂದಾನೇ ಸಮಸ್ಯೆ ಬರೋದು. ಇದು ನೀವು ಅರ್ಥ ಮಾಡ್ಕೊಳ್ಳಿ. ನಾನು ನನ್ನ ಚಾನಲ್ ಮೇಲೆ ಕಮೆಂಟ್ ಹಾಕಬೇಕಾದ್ರೆ ಅಲ್ಲಿ ಮೂರನೇ ಆಪ್ಷನ್ ನಾನು ಕೊಟ್ಟಿದ್ದೀನಿ, ಸಬ್ಸ್ಕ್ರೈಬ್ ಮಾಡಿ ಅಂತ, ಕೈ ಚಾಚಬೇಡಿ ಅಂತಾನೆ ಮಾಡಿದ್ದೀನಿ. ಆದರೂ ಅದನ್ನು ಓದ್ಕೊಂಡು ಮತ್ತೆ ಈ ಕೈ ಚಾಚೋ ಕೆಲಸನೇ ಮಾಡ್ತಾ ಇದ್ದೀರಾ. ಕೈ ಚಾಚಬೇಡಿ ಅನ್ನೋದಕ್ಕೆ ಕಾರಣ ಅಂದರೆ ನಿಮ್ಮ ಎಫರ್ಟ್ಸ್ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೆ ಈ ಮಾತು ಹೇಳಿರ್ತೀನಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಕಮೆಂಟ್ಸ್ ಹಾಕೋದನ್ನ ಬಿಡಿ. ಇದು ಕಮ್ಯುನಿಟಿ ಗೈಡ್ಲೈನ್ ಅಗೇನ್ಸ್ಟ್ ಇದೆ, ಯೂಟ್ಯೂಬ್ ಪಾಲಿಸಿ ಅಗೇನ್ಸ್ಟ್ ಇದೆ. ನೆನಪು ನೆನಪಿನಲ್ಲಿ ಇಟ್ಕೊಂಡು ಕೆಲಸ ಮಾಡಿ. ಬೇರೆಯವ್ರ ಚಾನಲ್ ಮೇಲೆ ಹೋಗೋದು, ಅವ್ರ ವಿಡಿಯೋ ನೋಡಿದೆ ಏನು ಮಾಡಿದೆ, ಸುಮ್ಮನೆ ಕಮೆಂಟ್ ಹಾಕಿ ನಾನು ಡನ್, ನೀನು ಡನ್ನು, ನನ್ನ ಸಪೋರ್ಟ್ ಮಾಡಿ, ನೀವು ಸಪೋರ್ಟ್ ಮಾಡಿ, ನಾನು ಸಬ್ ಮಾಡಿದ್ದೀನಿ, ನೀವು ಸಬ್ ಮಾಡಿ, ಈ ರೀತಿ ಮಾಡೋದ್ರಿಂದ ತುಂಬ ಪ್ರಾಬ್ಲಮ್ ಪ್ರಾಬ್ಲಮಲ್ಲಿ ಸಿಕ್ಕಾಕೋತೀರಾ. ದಯವಿಟ್ಟು ಈ ರೀತಿ ಮಾಡ್ಲಿಕ್ಕೆ ಹೋಗ್ಬಿಡಿ ಅಂತ ಹೇಳ್ತಾ, ಆದಷ್ಟು ಏನು ವಿಡಿಯೋ ನೋಡಿರ್ತೀರಾ ಅದರ ಪ್ರಕಾರ ವಿಡಿಯೋ ಮೇಲೆ ಕಮೆಂಟ್ ಹಾಕಿ. ಏನಾದರೂ ಸಮಸ್ಯೆ ಇದ್ದರೆ ಕೇಳಿ, ಇಂಪ್ರೂವ್ಮೆಂಟ್ಸ್ ಮಾಡಿಕೊಡಿ. ಇನ್ನು ಏನಾದರೂ ನಾನು ಯೂಟ್ಯೂಬ್ ಮೇಲೆ ಹೆಚ್ಚಿಗೆ ಮಾಡ್ಬೋದಾ, ಹೇಗೆ ಮಾಡೋದು, ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಅಂದರೆ ಇನ್ನೇನು ನಾವು ಮಾಡ್ಬೋದು ಯೂಟ್ಯೂಬ್ ಮೇಲೆ, ಅದನ್ನು ಅರ್ಥ ಮಾಡಿಕೊಂಡು ಯೂಟ್ಯೂಬ್ ಯಾವ ರೀತಿ ಕೆಲಸ ಮಾಡುತ್ತೆ, ಅಲ್ಗೋರಿದಮ್ ಏನಿದೆ, ನಾವು ಯಾವಾಗ ವಿಡಿಯೋ ಹಾಕಬೇಕು, ಏನು ವಿಡಿಯೋ ಹಾಕಬೇಕು, ತಮ್ನೇಲ್ ಯಾವ ರೀತಿ ಹಾಕಬೇಕು, ಟೈಟಲ್ ಯಾವ ರೀತಿ ಹಾಕಬೇಕು, ಡಿಸ್ಕ್ರಿಪ್ಷನ್ ಯಾವ ರೀತಿ ಹಾಕಬೇಕು, ಟ್ಯಾಗ್ಸ್ ಯಾವ ರೀತಿ ಹಾಕಬೇಕು, ಚಾನೆಲ್ ಸೆಟ್ಟಿಂಗ್ ಸರಿಯಾಗಿದೆಯಾ, ಅದನ್ನು ಸರಿಯಾಗಿ ಮಾಡ್ಕೊಳ್ಳೋದು ಹೇಗೆ, ಇದೆಲ್ಲ ಸ್ಟಡಿ ಮಾಡ್ತಾ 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 ವಿಡಿಯೋ ಹಾಕಿ ವಿಡಿಯೋ ಬೈ ಇಂಪ್ರೂವ್ಮೆಂಟ್ಸ್ ತೊಗೊಂಡು ವಿಡಿಯೋದಲ್ಲಿ ಇಂಪ್ರೂವ್ಮೆಂಟ್ಸ್ ತೊಗೊಂಡ್ಬನ್ನಿ. ವಿಡಿಯೋ ನೋಡಿ, ನಾನು ವಿಡಿಯೋ ಮಾಡಿದ್ದು ಸರಿ ಇದೆಯಾ, ಇದರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಆಗಬೇಕಾ, ಹಿಂದಿನ ವಿಡಿಯೋ ಚೆಕ್ ಮಾಡಿ, ಅದರಲ್ಲಿ ಮಾಡಿರೋ ತಪ್ಪು ನಾನು ಈಗಲೂ ಮಾಡ್ತಿದ್ದೀನಾ, ಇದರಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಬಂದಿದೆಯಾ, ಹಿಂದೆ ಮಾಡಿರುವಂಥ ವಿಡಿಯೋದಲ್ಲಿ ಏನು ಎಡಿಟಿಂಗ್ ಮಾಡಿದ್ದೆ ಅದು ಸರಿ ಇಲ್ಲ ಅನಿಸಿದ ಅನಿಸಿದೆ, ಈಗ ಒಂದು ಸ್ವಲ್ಪ ಇಂಪ್ರೂವ್ ಮಾಡೋಣ ಅಂತ ಹೇಳಿ ಇಂಪ್ರೂವ್ ಮಾಡಲಿಕ್ಕೆ ಟ್ರೈ ಮಾಡಿ. ತುಂಬ ಕಲಿಯೋಕೆ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ ಸ್ನೇಹಿತರೆ. ಯೂಟ್ಯೂಬ್ ಬರೀ ವಿಡಿಯೋಸ್ ಹಾಕ್ಲಿಕ್ಕೆ ಅಷ್ಟೇ ಅಲ್ಲ, ಕಲಿಯೋಕ್ಕೂ ತುಂಬ ಇದೆ ಅದರಲ್ಲಿ. ಸೊ ನಾವು ಅದನ್ನು ಯೂಸ್ ಮಾಡಿಕೊಂಡು ಸರಿಯಾಗಿ ಒಂದು ವಿಡಿಯೋ ಹಾಕಿ ರೀಲ್ಸ್ ನೋಡ್ತಾ ಕೂಡೋದು, ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಾಯಿತು ಅಂದರೆ ಸ್ಟುಡಿಯೋ ಓಪನ್ ಮಾಡೋದು, ಎಷ್ಟು ಸಬ್ಸ್ಕ್ರೈಬರ್ಸ್ ಬಂತ ನೋಡೋದು, ಯಾರ್ದಾದ್ರೂ ವಿಡಿಯೋ ಬಂತು ಅಂದರೆ ಸಡನ್ನಾಗಿ ಅವ್ರ ವಿಡಿಯೋದ ಮೇಲೆ ಹೋಗಿ ಕಮೆಂಟ್ ಹಾಕೋದು, ನೀವು ಸಬ್ ಮಾಡಿ ನಾನು ಸಬ್ ಮಾಡಿ ಅಂತ ಹೇಳಿ ಅಲ್ಲೇ ಟೈಮ್ ವೇಸ್ಟ್ ಮಾಡೋದು. ಅವ್ರು ಹಾಕಿದ ಮೇಲೆ ನೀವು ಹಾಕೋದು, ನೀವು ಹಾಕಿದ ಮೇಲೆ ಅವ್ರು ಹಾಕೋದು, ಅದ್ರ ಕೆಳಗಡೆ ಇನ್ನೊಂದು ಕಮೆಂಟ್ ಬರುತ್ತೆ ಅವ್ರಿಗೆ ಹಾಕೋದು, ಇದರಲ್ಲೇ ಕಾಲ ಕಳೀತಿದ್ದೀರಾ. ಸೊ ಇದು deceptive practices, scam policy violation ಇದೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಚಾನಲ್ ಸಸ್ಪೆಂಡ್ ಆಗೋದ್ರಿಂದ ಉಳಿಸ್ಕೊಂಡು ಕೆಲಸ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೇಳಿದ ಹೇಳಿರೋ ಮಾತನ್ನು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.